Ma'am, ನೀವು ಆ್ಯಕ್ಚುಲಿ ರಾಣಿ, ರಾಣಿ ಥರನೇ ಇದ್ದೀರಾ ಈಗ ಕೂಡ. ಸೊ ನೀವು ಮನ್ಸು ಮಾಡಿದ್ರೆ ಅಂಬಾರಿನೇ ನಿಮ್ಮ ಮಗ ತಂದು ಕೊಟ್ಬಿಡ್ತಾರೆ.
ಹಂಗೆ ಅಷ್ಟೇ ಮೇಲ್ ನೋಡೋಕ್ಕೆ. ಹಾಂ,
ನಾನು ಆಗ್ಲೇ ಹೇಳ್ದಂಗೆ ನಿಮ್ಗೊಂದು ಆಸೆ, ಇಂಡಸ್ಟ್ರಿಗೆ ನನ್ನ ಕಡೆಯಿಂದ ನಾನು ಏನೋ ಕೊಡಬೇಕು, ಸಿನಿಮಾಗಳು ಕೊಡಬೇಕು, ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ಮುಂದಿನ ದಿನಗಳು ಕೊಡಬೇಕು ನನ್ನ ಪ್ರೊಡಕ್ಷನ್ ಅಲ್ಲಿ ಅಂತ ಹೇಳಿ, ಎಷ್ಟು ಜನಕ್ಕೆ ಉದ್ಯೋಗ ಕೊಡಬೇಕು ಅಂತ. ಈ ಥಾಟ್ ಯಾಕೆ ಬಂತು ನಿಮಗೆ ಅಂತ? ಯಾಕಂದ್ರೆ ಈಗ ನಿಮ್ಮ ತೋಟ ಅಂತ ಬಂದಾಗ ಅಲ್ಲೂ ನೂರಾರು ಜನಕ್ಕೆ ನೀವು ಕೆಲಸ ಕೊಟ್ಟಿದ್ದೀರಾ, ನಿಮ್ಮ ಅಂಡರಲ್ಲಿ ಎಷ್ಟೋ ಜನ ಕೆಲಸ ಮಾಡ್ತಾ ಇದ್ದಾರೆ.
ಮೊದಲಿಂದ ಇದೆ ಯಶಿಗೂ ಇದೆ.
ಈ ಸಿನಿಮಾನೇ ಮಾಡಬೇಕು ನಾನು ಅಂತ ಯಾಕೆ ಅನಿಸ್ತು ನಿಮ್ಗೆ ಅಂತ ಹೇಳಿ?
ನಾವು ಅಲ್ಲಿಂದನೇ ಊಟ ಮಾಡಿದ್ದೀವಲ್ಲ, ಒಂದು 25 ವರ್ಷದಿಂದ ಬಂದಿದ್ದೀವಿ.
ಹ್ಮ್
ಯಶು ಚೆನ್ನಾಗಾಗಿದ್ದಾನೆ, ನಮ್ಮ ಮೊಮ್ಮಕ್ಕಳು ಅದರಲ್ಲೇ ಬೆಳೆದಿದ್ದಾರೆ.
ಹ್ಮ್
ಅದು ಬರುತ್ತೆ ಅನ್ನೋದಕ್ಕಿಂತ ನಮ್ಗದು ಆಗಿ ಬಂತು ಅಷ್ಟೇ. ನಾವು ಮನಸ್ಸಲ್ಲಿತ್ತು, ಜೊತೆಗೆ ನಮ್ಗೆ ಆಗಿ ಬಂತು.
ಹ್ಮ್ ಹ್ಮ್
ಎಲ್ಲ ಆಗಿ ಈಗೆಲ್ಲ ಫ್ರೀ ಆಗಿರೋ ಟೈಮಲ್ಲಿ ಮಾಡಬೇಕು ಅಂತ ಮೊದಲಿಂದ ಇತ್ತು.
ಹ್ಮ್
ಕರೆಕ್ಟ್ ಟೈಮ್ ಅದೆಲ್ಲ ಒದಗಿ ಬರುತ್ತೆ ಅಂತಾರಲ್ಲ ಹಂಗೆ.
ಹ್ಮ್
ನಾನು ನಮ್ಮ ರಾಜು ಮಾತಾಡ್ಕೊಂಡಾಗ ನಾವು ಹೆಂಗೆ ಅಂದರೆ ಸುಮ್ಮನೆ ಮಾಡೋಣಪ್ಪ, ಒಂದು ಟ್ರೈ ಮಾಡೋಣ, ಒಂದು ಚಿಕ್ಕ ಪ್ರಯತ್ನ ಮಾಡೋಣ ಅಂತಲೇ ಒಂದು ಒಳ್ಳೊಳ್ಳೆ ಕತೆ ಇತ್ತು ಇವ್ರ ಹತ್ರ.
ಹ್ಮ್
ದೊಡ್ಡ ದೊಡ್ಡದು ಲವ್ ಸ್ಟೋರಿ, ಒಂದೆರಡು ಕತೆ ತಂದಿದ್ರು ಲವ್ ಸ್ಟೋರಿದು, ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಬಜೆಟ್ ಜಾಸ್ತಿ, ಅದು ತುಂಬ ಖರ್ಚು ಮಾಡಿ ಮಾಡಬೇಕು.
ಹ್ಮ್
ಒಂದು ಸಾಂಗ್ ಮಾಡಿದ್ರೆ ಹಿಂಗೆ ಮಾಡಬೇಕು, ಒಂದು ಡ್ರೆಸ್ ಕೊಟ್ಟರೆ ಹಿಂಗೆ ಕೊಡಬೇಕು, ಆ ಥರ ಎಲ್ಲ ನನ್ನ ಡ್ರೀಮು.
ಹ್ಮ್ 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 ಹ್ಮ್
ನಾನು ಯಾವಾಗಲೂ ಎಷ್ಟು ಕೇಳ್ತಾಯಿದ್ದೆ, ನಾನು ಪ್ರೊಡ್ಯೂಸರ್ ಆದರೆ ನೀನು ಹೆಂಗೆ ತೋರಿಸ್ತೀನಿ ನೋಡು ಅಂತ. ಆದ್ರೆ ಈಗ ತೋರ್ಸೋಕ್ಕಾಗಲ್ಲ, ಅವನೇ ನಂಗೆ ಸಿಗಲ್ಲ.
ಹ್ಮ್ <laughs> ಹಾಂ ಹಾಂ
ಬಟ್ ಹಂಗಿರಬೇಕು ಕನಸು. ಈಗ ನಮ್ಗೆ ಇವರು ಕಂಡ್ರೆ ನಮ್ಮ ಸಿನಿಮಾ ಅಂತಲೇ ಜನ ನೋಡೋದು.
ಹೌದು.
ಈಗ ನಾನು ನಿನ್ನೆ ಮಾತಾಡ್ಬೇಕಾದ್ರೆ ನಮ್ಮ ವಿಜಯ್ ಸರ್ ವಿಷಯ ಮರ್ತೋಯ್ತು ನನಗೆ.
ಹ್ಮ್ ಹ್ಮ್
ಇವತ್ತು ನಮ್ಮ ವಿಜಯ್ ಕಿರಂಗೂರವರು ನಮ್ಮ ಯಶಿಗೆ ಮಾಸ್ಟರ್ ಪೀಸಲ್ಲಿ 1000 ಜನ ಕೊಟ್ಟಿದ್ದಾರೆ.
ಹ್ಮ್
ನಾನು ಅದಕ್ಕೆ ಮುಂಚೆ ಏನು ಮಾಡ್ತಾಯಿದ್ದೆ, ಈ ಮೊದಲ ಸಲ ಸಿನಿಮಾಲಿ ಒಂದು ಹಾಡಲ್ಲಿ ಸಿಂಗಲ ಕುಣಿತಾನೆ ಯಶು.
ಹ್ಮ್ ಹೌದು.
ಅವತ್ತು ನಾನು ನೋಡಿಬಿಟ್ಟು, ಮಗ ಇದು ಏನು ಮಗ ನೀನು ಒಬ್ಬನೇ ಕುಣಿತೀಯಾ, ತೋ ನಂಗೆ ಬೇಜಾರಾಗುತ್ತೆ, ನಿಂಗೆ ಸೈಡಿಗೆ ಡ್ಯಾನ್ಸರ್ಸ್ ಕೊಟ್ಟಿಲ್ಲ ಅವರು, ಅಮ್ಮ ಸೈಡ್ಗೆ ಅವ್ರ ಹತ್ರ ಖರ್ಚಿಗಿರಲ್ಲಮ್ಮ, ಅಂದರೆ ಖರ್ಚು ಬರುತ್ತಮ್ಮ, ಅದಕ್ಕೆ ಕೊಡೋಕ್ಕಾಗಿಲ್ಲ ಅಂದ್ಬಿಟ್ಟು ಅವನೊಬ್ಬನೇ ಮ್ಯಾನೇಜ್ ಮಾಡಿದ್ದ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನು ಬೇಜಾರು ಮಾಡ್ಕೊಂಡು ಹೇಳಿದ್ದೆ ಅವನಿಗೆ, ಮಗ ಏನು ಮಗ, ನಾನು ಪ್ರೊಡ್ಯೂಸರ್ ಆದರೆ ನೀನು ಈ ಥರ ಎಲ್ಲ ಬಿಡಲ್ಲ, ಚೆನ್ನಾಗಿ ಕೊಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅವನೇನಂದರೆ ನನ್ನ ಮುದುಕಿ ಅಂತ ಕರೆಯೋದು ತಮಾಷೆಗೆ.
ಹಾಂ ಹಾಂ ಹಾಂ
ಅಂದರೆ ಮುದುಕಿ ನೀನು ಇದೆಯಲ್ಲ, ನೀನು ನಾನೇ ಕಂಡಿಡ್ದಿಲ್ಲ, ಅದನ್ನು ಕಂಡಿಡ್ಕೊಂಬಿಟ್ಟಿದೀಯ ನೀನು, ನಾನು ಅದನ್ನು ತಾಟು ಬಂದಿಲ್ಲ ನಮ್ಗೆ ಯಾರಿಗೂ, ಸಾಂಗ್ ಮುಗಿಸಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ, ಬಟ್ ಖರ್ಚು ಬರುತ್ತೆ ಅದಕ್ಕೆ ನಾವು ಅವಾಯ್ಡ್ ಮಾಡಿದ್ದೀವಿ, ಆದರೆ ಅದನ್ನು ಅಬ್ಸರ್ವ್ ಮಾಡಿದೀಯಲ್ಲ ನೀನು ಅಂತ ಅವಾಗವಾಗ ಹೇಳೋನು.
ಹಾಂ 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 ಹ್ಮ್ ಹ್ಮ್
ಆವಾಗ ನನಗೆ ಮಾಸ್ಟರ್ ಪೀಸ್ ಬಂದಾಗ ಬಂದು ಹೇಳ್ದ, ನೋಡು ನಿನ್ನ ಆಸೆ ಅಂತೆ 1000 ಜನ ಹಾಕಿದ್ದಾರೆ ನಮ್ಮ ವಿಜಯ್ ಸರು ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಹಂಗೆ ಒಂದು ಕಾಲ ಹಂಗಿದ್ರೆ ಇನ್ನೊಂದು ಕಾಲ ದೊಡ್ಡ ಎಲ್ಲರಿಗೂ ಬರುತ್ತೆ. ನಮ್ಮ ಪೃಥ್ವಿ ಅಂಬರ್ಗೂ ಯಶವಂತದ ಒಂದು ದೊಡ್ಡ ಸಿನಿಮಾ ನಾಳೆ ದುಡ್ಡು ಬರಲಿ, ಬಟ್ ನಾವು ಅಲ್ಲ ಇದು ಬರಲಿ, ಒಳ್ಳೇದಾಗಲಿ, ಇನ್ನೂ ಅಂಥವ್ರು ಬರಲಿ.
ಹೌದು, ಮೇ ಬಿ ಇದೇ ದೊಡ್ಡದಾಗುತ್ತೆ. ಹ್ಮ್ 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 ಹೌದು.
ಬಟ್ ನಾವು ಪ್ರಯತ್ನನೇ ಪಡಲಿಲ್ಲ ಅಂದರೆ ಮೊದಲ ಸಲ ನೋಡಿದಾಗ ನಾವು ಅಲ್ಲೇ ಅದಕ್ಕೆ ಸ್ಟಿಕನ್ ಆಗಿಬಿಟ್ಟಿದ್ರೆ, ಆವಾಗ ನನಗೆ ಮನ್ಸಲ್ಲಿ ಬಂತು, ಛೀ ಏನು ಮಗ ಏನು ಪ್ರೊಡ್ಯೂಸರ್ಸ್.
ಹಾಂ ಹೌದೌದು.
ಆಮೇಲೆ ಜಯಣ್ಣ ಹತ್ರನೂ ಹೇಳಿದ್ದೀನಿ, ನಮ್ಮ ಸೂರಿ ಸರ್ ಹತ್ರ ಹೇಳಿದ್ದೀನಿ, ಏನು ಸೂರಿ ಒಂದಷ್ಟು ಆರ್ಟಿಸ್ಟ್ ಹಾಕ್ಬಾರ್ದಾ ನಮ್ಮ ಹುಡುಗ ನಮ್ಮ ಯಶು.
ಹ್ಮ್ ಹ್ಮ್ ಹ್ಮ್
ನನಗೆ ಅದು ಮಗ ಯಶು ಅನ್ನೋದಕ್ಕಿಂತ ನಂಗೆ ಅಲ್ಲಿ ತಪ್ಪು ಕಾಣಿಸ್ತಾ ಇತ್ತು.
ಹ್ಮ್
ಒಂದು ಸುತ್ತ ಒಂದು ಆರ್ಟಿಸ್ಟ್ ಕೊಟ್ಟು ಒಂದು ಹಾಡು ತುಂಬ ಚೆನ್ನಾಗಿದೆ, ಅಲ್ಲಿ ಖರ್ಚು ಮಾಡಿಲ್ಲ.
ಅಂದರೆ ಬೇರೆ ಭಾಷೆಯವರು ನಮ್ಮನ್ನು ಅನ್ನು ಅಂದರೆ ಅನ್ನಲ್ವಾ ಅಂತ ನಮ್ಗೆ ಅವಾಗ, ನಾವು ಎಷ್ಟಾವಾಗ ತೆಲುಗು ಹೋಗಿಲ್ಲ, ತಮಿಳು ಹೋಗಿಲ್ಲ, ಬಟ್ ಅವಾಗಲೇ ನಮ್ಗೆ ಅನ್ಸೋದು, ನಿನಗೆ ನೋಡಮ್ಮ ಒಬ್ಬ ಮನುಷ್ಯ ಆದಮೇಲೆ ಟೇಸ್ಟಿಗೆ ಯಾರೂ ದುಡ್ಡು ಕೊಡಬೇಕಾಗಿಲ್ಲ, ನಿನ್ನ ಕಣ್ಣು ಹೇಳುತ್ತೆ ಅದನ್ನು, ಮನಸ್ಸು ಅರ್ಥ ಮಾಡ್ಕೊಳ್ಳುತ್ತೆ, ಅದಕ್ಕೇನು ಹಣ ಬೇಕಾಗಿಲ್ಲ.
ಓಕೆ. ಖಂಡಿತ. ಹೌದು. ಹೌದು.
ಬಟ್ ಆ ಥರ ತುಂಬ ಹೇಳ್ತಾ ಇದ್ದೆ ನಾನು.
ಹ್ಮ್. ಹ್ಮ್ ಹ್ಮ್.
ಹಾಗೆ ಬಂದಾಗ ನನಗೆ ಪೃಥ್ವಿ ಅಂಬರ್ಗೆ ಸಿನಿಮಾ ಮಾಡ್ಬೇಕಾದ್ರೆ ಪಾಪ ಇವ್ರು ಹೇಳೋರು, ಅಮ್ಮ ಇದಕ್ಕಿಷ್ಟು ಬಜೆಟ್ ಬರೋದು, ಅವ್ರು ಎಲ್ಲನೂ ಹೇಳೋರು, ಅಮ್ಮ ಫೈಟ್ ಅಂದರೆ ನಿಮಗೆ ಒನ್ ಡೇ ಮಾಡಿದ್ರೆ ಈ ಥರ ಮಾಡ್ಬೋದು, ಇಲ್ಲ ಸ್ವಲ್ಪ ಚೆನ್ನಾಗಿ ಮಾಡಪ್ಪ, ಕೇಳಿಬೇಕಾದ್ರೆ ಇವ್ರು ಇಲ್ಲೇ ಇದ್ದಾರೆ ಅಂದರೆ ಅವ್ರಿಗೆ.
ಹ್ಮ್. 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 ಹ್ಮ್.